ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಒಂದು ಹೊಸ ರುಚಿ ಮೆಂತ್ಯ ಸೊಪ್ಪಿನ ಮೊಸೊಪ್ಪು ಸಾಂಬಾರು. ಬೇಕಾಗುವಂತಹ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ಒಂದು ಲೋಟ ತೊಗರಿಬೇಳೆ, ಒಂದು ಸ್ಪೂನ್ ಜೀರಿಗೆ, ಒಂದು ಟೊಮೆಟೊ, ಒಂದು ಈರುಳ್ಳಿ, ನಾಲ್ಕು ಹಸಿರು ಮೆಣಸಿನಕಾಯಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಒಗ್ಗರಣೆಗೆ ಒಂದು ಸ್ಪೂನ್ ಜೀರಿಗೆ, ನಾಲ್ಕು ಎಸಳು ಬೆಳ್ಳುಳ್ಳಿ, ನಾಲ್ಕು ಒಣಮೆಣಸಿನಕಾಯಿ, ಇಂಗು. ರುಬ್ಬಿಕೊಳ್ಳಲು ಶುಂಠಿ, ಅರ್ಧ ಭಾಗ ತೆಂಗಿನಕಾಯಿ. ಒಂದು ಕುಕ್ಕರ್ಗೆ ಬೇಳೆಯನ್ನು ತೊಳೆದು ಹಾಕಿ, ನೀರು ಹಾಕಿ, ಈರುಳ್ಳಿ, ಟೊಮೆಟೊ, ಮೆಂತ್ಯ ಸೊಪ್ಪು, ನಾಲ್ಕು ಹಸಿರು ಮೆಣಸಿನಕಾಯಿ ಕಾಯಿ, ಒಂದು ಸ್ಪೂನ್ ಜೀರಿಗೆ ಹಾಕಿ ಕುಕ್ಕರ್ನಲ್ಲಿ ಎರಡು ವಿಷಲ್ ಕೊಡಿಸಿಕೊಳ್ಳಿ. ವಿಷಲ್ ಬಂದ ನಂತರ ಬೆಂದಂತಹ ಬೇಳೆ ಮತ್ತು ಸೊಪ್ಪಿನ ಮಿಶ್ರಣವನ್ನು ಒಂದು ತಟ್ಟೆಯಲ್ಲಿ ಆರಲು ಹಾಕಿ, ಅದು ರುಬ್ಬಿಕೊಳ್ಳಲು ಇಟ್ಟುಕೊಂಡಿರುವಂತಹ ಶುಂಠಿ ಮತ್ತು ತೆಂಗಿನಕಾಯಿಯನ್ನು ನುಣ್ಣಗೆ ರುಬ್ಬಿಕೊಂಡು ಬೇಳೆ ಮತ್ತು ಸೊಪ್ಪಿನ ಮಿಶ್ರಣವನ್ನು ಆರಿದ ನಂತರ ಅದಕ್ಕೆ ಸೇರಿಸಿ ತರಿ ತರಿಯಾಗಿ ರುಬ್ಬಿಕೊಳ್ಳಿ. ಉಳಿದಂತಹ ಬೇಳೆ ಕಟ್ಟಿಗೆ ರುಬ್ಬಿದ ಮಿಶ್ರಣವನ್ನು ಹಾಕಿ ಅದು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಅದನ್ನು ಕುದಿಯಲು ಇಡಿ. ಇನ್ನೊಂದು ಕಡೆ ಬಾಣಲೆಗೆ ಎಣ್ಣೆ, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಒಣಮೆಣಸಿನಕಾಯಿ, ಕೊನೆಯಲ್ಲಿ ಇಂಗು ಸೇರಿಸಿ ಒಲೆಯನ್ನು ಆರಿಸಿಕೊಳ್ಳಿ. ಸಾರು ಕುದಿ ಬರುವಾಗ ಒಗ್ಗರಣೆಯನ್ನು ಸೇರಿಸಿ ಎರಡು ನಿಮಿಷ ಕುದಿಸಿ. ಅನ್ನಕ್ಕೆ ತುಪ್ಪ ಹಾಕಿ ಈ ಸಾಂಬಾರಿನೊಂದಿಗೆ ಸೇವಿಸಿದರೆ ಅದ್ಭುತವಾದ ರುಚಿಯನ್ನು ನೀಡುತ್ತದೆ. ನನ್ನ ಚಾನಲ್ಗೆ ಸಬ್ಸ್.